ಒಂದೆಡೆ ಬೆಂಕಿ ಜ್ವಾಲೆಗೆ ಕೆಂಪಾಗಿರುವ ಕೆಂಡವನ್ನ ರಾಶಿ ಮಾಡ್ತಿರೋ ಜನರು, ಇನ್ನೊಂದೆಡೆ ದೇವರು ಹಾಗೂ ದೇವರ ಪೆಟ್ಟಿಗೆಯನ್ನ ತಲೆ ಮೇಲೆ ಹೊತ್ತು ಬೆಂಕಿಯನ್ನ ಸುತ್ತುತ್ತಾ ಕೆಂಡದ ರಾಶಿ ಹಾಯುತ್ತಿರೋ ಗುನಗರು, ಮತ್ತೊಂದೆಡೆ ಈ ಭಕ್ತಿ ಪರಾಕಾಷ್ಠೆಯನ್ನ ಕಣ್ತುಂಬಿಕೊಳ್ಳುತ್ತಿರೋ ಭಕ್ತರು. ಈ ದೃಶ್ಯಗಳು ಕಂಡುಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಿಳಗಿ ಸಮೀಪದ ಕಟ್ಟೆಕೈ ಗ್ರಾಮದಲ್ಲಿ. ಹೌದು, ರೈತರು ಬೆಳೆದ ಹೊಸ ಬೆಳೆಗಳನ್ನು ತಾವು ಬಳಸುವ ಮೊದಲು ದೇವರಿಗೆ ನೈವೇದ್ಯ ಮಾಡುವ ನಿಟ್ಟಿನಲ್ಲಿ ವಿಶಿಷ್ಟ ಆಚರಣೆಯೊಂದು ಇಲ್ಲಿ ನಡೆಯುತ್ತದೆ. ಹೊಸಕ್ಕಿ ಹಬ್ಬ ಇಲ್ಲವೇ ಹಾಲಬ್ಬ ಎಂದೇ ಕರೆಸಿಕೊಳ್ಳುವ ಈ ಹಬ್ಬ ಮೂರು ದಿವಸಗಳ ಕಾಲ ನಡೆಯುತ್ತದೆ. ಕೊನೆಯ ದಿನ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ದೇವರ ಪಾಲಿಕೆಯನ್ನ ಹೊತ್ತು ಸಿದ್ಧಗೊಂಡಿದ್ದ ಕೆಂಡದ ರಾಶಿಯ ಸುತ್ತ ಐದು ಸುತ್ತು ಸುತ್ತುವರೆದು ಕೆಂಡ ಹಾಯುವ ಮೂಲಕ ಭಕ್ತಿ ಪರಾಕಾಷ್ಠೆಯನ್ನ ಮೆರೆಯಲಾಗುತ್ತೆ.
ದೇವ್ರ ಎಬ್ಸಿ ಹೋಗಿ ದೇವರು ಅಲ್ಲಿ ದೇವ್ರ ಮನೆಯಲ್ಲಿ ಅಲ್ಲಿ ಪೂಜೆ ಮಾಡಿ ಅಲ್ಲಿ ಪೂಜೆ ದೊಡ್ಡ ಪೂಜೆ ಆಗ್ತೈತಿ. ಆಮೇಲೆ ದೇವರು ಪಾದೆಲ್ಲ ತೊಳೆದು ಒಳಗೆ ತಕ್ಕೊಂಡು ಆಮೇಲೆ ಆ ಪೂಜೆ ಮುಗಿಸ್ತಾವ. ನಮ್ಮಲ್ಲಿ ದೊಡ್ಡ ಹಬ್ಬ ಹಾಲಹಬ್ಬ ಅಂದ್ರೆ ಹೊಸಕ್ಕಿ ಚರ ಮಾಡಿ ಇಲ್ಲಿ ನಮ್ಮ ನಾಲ್ಕು ಗ್ರಾಮ ಬಂತು. ಇದು ಕಲ್ಗುಬಳ್ಳಿ ಗ್ರಾಮ ಎಲ್ಲ ನಡೆಸ್ತಾ ಇದ್ದೇವೆ.
ಇನ್ನು ಕಟ್ಟೆಕೈ ಹಾಲಬ್ಬ ಎಂದರೆ ಸುತ್ತೂರಿನ ಜನರಿಗೂ ಕೂಡ ವಿಶೇಷ. ಅದರಲ್ಲಿಯೂ ಹಬ್ಬದ ದಿನ ಬರಿಗಾಲಿನಲ್ಲಿ ದೇವರ ಪೆಟ್ಟಿಗೆ ಹಾಗೂ ದೇವರ ಮುಖಗಳನ್ನು ಹೊತ್ತುಕೊಂಡು ಕೆಂಡ ಹಾಯುವುದನ್ನು ನೋಡುವುದಕ್ಕಾಗಿಯೇ ಗ್ರಾಮಸ್ಥರಲ್ಲದೆ ಅಕ್ಕಪಕ್ಕದ ಊರಿನಿಂದ ನೂರಾರು ಮಂದಿ ಆಗಮಿಸ್ತಾರೆ. ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆದ ಹಬ್ಬ ರೈತ ಮಕ್ಕಳ ಮೊಗದಲ್ಲಿ ಮಂದಹಾಸವನ್ನ ಮೂಡಿಸಿತ್ತು.
ಈ ಹಬ್ಬದ ವಿಶೇಷತೆ ಏನಂದರೆ, ರೈತರು ಫಸಲು ಕೊಯ್ದ ಮೇಲೆ ಅದನ್ನು ತಾವು ಮೊದಲು ಬಳಸೋದಕ್ಕಿಂತ ಮುಂಚೆ ದೇವರಿಗೆ ಒಂದು ನೈವೇದ್ಯವನ್ನು ಮಾಡಿ ಆನಂತರ ತಾವು ಅದನ್ನು ಬಳಸ್ತಾರೆ. ಈ ಹಬ್ಬವನ್ನು ನಾವು ಒಕ್ಕಲಿಗ ಸಮಾಜದವರು ಮೂರು ದಿನ ಸತತವಾಗಿ ಆಚರಣೆ ಮಾಡ್ತೇವೆ. ಪ್ರಥಮವಾಗಿ ಬ್ರಾ ಈಶ್ವರ ದೇವರಿಗೆ ಈ ಒಂದು ಚರುವನ್ನು ನೈವೇದ್ಯ ಮಾಡಿ ಆನಂತರ ಹುಲಿದೇವರಿಗೆ ನೈವೇದ್ಯ ಮಾಡ್ತೇವೆ.
ಒಟ್ಟಾರೆ ಕಟ್ಟೆಕೈ ಗ್ರಾಮದ ಮಂದಿ ಹಾಲಬ್ಬದ ಮೂಲಕ ಹೊಸ ಬೆಳೆಯ ಫಲವನ್ನ ದೇವರಿಗೆ ನೈವೇದ್ಯ ಮಾಡುವುದರೊಂದಿಗೆ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ರು.